ನೀ ಬಳಿ ಬಂದರೆ ಜೋರಾಗುವುದೇ.
ಎಲ್ಲಿಗೆ ಸುಣ್ಣ ಬೇಡಿಗೆ ಎಲ್ಲರೂ ಹನ್ನೆರಡು ಸುಮಾರು ನಮ್ಮ ಡಾಕ್ಟರ್ ಅದನಲ್ಲ, ಕೆಡೆ ಹಾಕಿ ಗುಮ್ಮಿಂದಂದ್ರ
ಹಾ, ಹೌದು. ಯವ್ವ! ಎಲ್ಲಿ ಕೆಡೆ ಹಾಕ್ತಾನ, ಎಲ್ಲಿ ಗುಮ್ಮ?
ಯವ್ವ ಆ ಮೂಡ್ ಬಿಟ್ಟು ಹೊರಗೆ ಬಾ.
ಯಾಕ್?
ನಾ ಹೇಳೋದ ಬೇರೆ, ನೀ ತಿಳ್ಕೊಳೋದ ಬೇರೆ.
ನೀನ್ ಎಲ್ಲಿ ಗುಮ್ಮದ ಅಂದೆ?
ನಮ್ಮ ಡಾಕ್ಟರ್ ಕೆಡೆ ಹಾಕಿ ಇಂಜೆಕ್ಷನ್ ಗುಮ್ಮಿ ಕೈ ನಾಟಕ ಆಗೈತಿ ನೋಡಿಲ್ಲ.
ಅವ್ವ, ಇಂಜೆಕ್ಷನ್ ಗುಮ್ಮ್ಯಾನೇನು?
ಹಾ,
ಯಾವ ಜಾಗದಾಗ ಗುಮ್ಮ್ಯಾನು?
ತೋರಿಸ್ಲಾರ್ದಂಗ ಐತದ ಜಾಗ.
ಏ, ನಾನು ನೋಡಾಕ ಬೇಕು.
ಹಿಂದವಾ ಇಲ್ಲಿ ತುಂಬಿದ ಮಂದ್ಯಾಗ ತೋರ್ಸಿದ್ರ ಕಲ್ಲು ಹೋಗ್ತಾರ ಅವ್ರು.
ಯಾಕ? ಅದು ಮ್ಯಾಲ ಚುಚ್ಚದ ಬುಡುಕು ಚುಚ್ಚದ ಅದು ಬೇಕಲ್ಲ.
ನೋಡ, ನನ್ನ ಕೈ ಮ್ಯಾಗ ರಿಪೇರಿ ಇತ್ತು, ಬುಡಕು ಚುಚ್ಚಾನ
ಮತ್ತೆ ನಂದು ಬುಡುಕು ರಿಪೇರಿ ಐತಿ.
ಮ್ಯಾಗ ಚುಚ್ಚಬೇಕು.
ಯವ್ವಾ, ಒಟ್ ನನಗ ಒತ್ತು ಹೊರಗೆ ಹಾಕಾಕ ಬಂದಿ ಅಂದಂಗ ಆತು ಚುಚ್ಚು.
ನಿನ್ನ ಯಾಕೆ ನಾ ಹೊರಗೆ ಹಾಕಲಿ ಕಾಳಿ?
ಹಾ,
ನಾ ಹಾಕ್ಲಿಲ್ಲ ಅಂದ್ರೆ ಊರನ ಮಂದಿ ಹೊರಗೆ ಹಾಕಿ ಬರ್ತಾರ. ನಿನ್ನ ಊರಾಗ ಕಾಲ್ರ ಬಂದೈತಂತ, ಹಾ ಕೆಟಿ ಮ್ಯಾನಿ ಬಂದೈತಂತ, ಶೆಟಿ ಮ್ಯಾನಿ ಬಂದೈತಂತ.
ಯಾಕ? ಅವ್ವಾ, ಮತ್ತೀಗ ಏನ್ ಮಾಡ್ಲಿ? ನಿಮ್ಮಂತರಿಗೆ ಏನೇನ್ ಸೂತಾಗೈತಿ ಮತ್ತ ಅನ್ನೋನ.
ನಮ್ಮಂತರಿಗೆಲ್ಲ ಹಾ ಹಾ ಈ ಸೈಕಲ್ ಗಾಡಿ ಹಿಂದ ಒಂದ್ ಪಂಚರ್ ಆದಾಗ ಮೂಲ್ಯಾಗ ಹೋಗುತ್ತಾರಲ್ಲ, ಹಂಗ ಒಂದ್ ಕಾಲಿನ ಪಂಚರ್ ಆಗೈತಿ.
ಹ್ಮ್
ಅದನ್ನ ಸುದ್ದಿ ಮಾಡ್ಲಿಲ್ಲ ಅಂದ್ರೆ ನಾಲ್ಕು ಮಂದಿ ನೀನು ಹೊತ್ಕೊಂಡೋಗಿ ಮುಚ್ಚ ಮುಂದೆ ಮತ್ತೆ ಹುಗ್ಗಿ ಒಳಗೆ ಒಂತಾರ. ಬಡ ಬಡ ಬಾ ಚುಸ್ತೀನಿ, ಲೇಟ್ ಮಾಡಬೇಡ, ಅರ್ಜೆಂಟ್ ಐತಂತ.
ಆದ್ರೆ ಏನಾರು ಮಾಡವನ ಇಲ್ಲ, ಇಂಜೆಕ್ಷನ್ ಮಾಡವನ.
ಅದು ಇನ್ನೊಂದ್ ನಾಲ್ಕು ದಿನ ಬದುಕತ್ತ ತಬಲ ಮಾಸ್ತರ ಸಾವ್ತಾನ. ನೀನ್ ಪುಣ್ಯ ಮಾಡೋದ್ ನೋಡಿದ್ರೆ ನೋಡಲ್ಲ ಜೊಲ್ ಒಟ್ಟು ನೆಲಕ ಯವ್ವ. ಯಪ್ಪ, ಈ ವಯಸ್ಸಿನಾಗ ಎದಕ್ಕೆ ಬೇಕು ನಿಂಗ? ನಾಡು ಹೋಗನ್ನತ್ತ ಕಾಡ್ ಬಾ ಅನ್ನತ್ತ, ಒಟ್ಟು ಹೋಗೋದು ಹಕ್ಕಿ ಒಮ್ಮೆ ಜುನು ಜುನು ಮಾಡೇ ಹೋಗ್ಬೇಕಂತ ಮಾಡಿ.
ಹಾ, ಚುಚ್ಚದ ಆತಿತ್ತ ನೀ ಚುಚ್ಚು, ಇಲ್ಲಂದ್ರ ಅವನಿಗರ ಮಾಡಾಕ್ ಬಿಡು.
ಹಾ ಏ ಅವ ಚುಚ್ಚಾಕ್ ಬಂದಂದ್ರೆ ನೀ ತಡಿಲಿಲ್ಲ.
ಯಾಕೆ?
ಅದು ಮೊದಲ ಹಳೆ ಎತ್ತು ಹೊಳೆಯಾಗ ಹೂಡ್ ಅಂದಾರ ಅವನ್ನ. ಅದು ಎಲ್ಲಿ ಅಲ್ಲೇ ಇರ್ಬೇಕದು, ಅದು ಒಟ್ಟು ಅಲ್ಲೇ ನಮಸ್ಕಾರ ಮಾಡ್ಬೇಕು ಹಿಂಗ.
ಹ್ಮ್ ಮಾಮ,
ಹಾ ಮಾಮ ಅನ್ಬೇಡ, ಮೂರ್ ಎಕರೆ ಹೊಲ ಮಾರಿ ಮಾನ್ಯ.
ಈಗೇನಲ್ಲಿ ಮಾಡವನ ಲೋಲೆ
ಅವನು ಇವರು ಯಾವ್ದಾವ ಈಗ ಡಗ್ಗತ್ತವಲ್ಲ ಮಾಮ ಅಂದ ಅವನು ಮಾರಿ ಮತ್ತೆ ಸೆಪ್ಪೆಲ್ ನಿಂದ ಹೋಗ್ಬೇಕಾಕೈತಿ ನಮ್ಗೆ. ಹಾ ಚುಚ್ಲೆ?
ಚುಚ್ಚುತ್ತೆ ನೋಡ.
ಯಾಕೆ ನೀನ್ ಚುಚ್ಬೇಕಂತ ಮಾಡಿ? ಹಾ
ತ್ರಾಸ್ ತ್ರಾಸ್ ಮಾಡಬಾರ್ದು.
ನೋಡುವ, ನಮಗ ಚುಚ್ಚುದಾಟ ಗೊತ್ತ, ಅದು ಮುಂದೆ ಏನಕ್ಕೋ ನನಗೇನು ಗೊತ್ತಾಗೋಲ್ಲ.
ಹ್ಮ್ ಮತ್ತೆ ಚುಚ್ಚಮ್ಮ ಆಯ್ತು.
ಹೇ ಬಿಟ್ಟೆ ನನ್ನ ಮಗ ಮನಗಣ ಮಾಡು.
ನಿಮ್ಮವನು ಸೂಜಿ ಐತೆ, ಡಬುನ್ ಐತೆ, ಯಾವ
ಚೂಜಿ ಇದಕ್ಕಿಲ್ಲ, ಚೂಜಿ ಕಂಟಿ ಮಲ್ಲಪ್ಪನ ಸೌದ್ ಸೌದ್ ಈಟ ಆಗೈತದ.
ಮತ್ತೆ
ನೀನು ಮಾಡು ಚೂಜಿಗೆ ಬೆನ್ನತ್ತಿ ನಾವ್ರ ಏನು ಅವನು
ತ್ರಾಸ್
ಗಟ್ಟೊಳದು ಮನಗಂಡ ಹೊಸ ಚೂಜಿ ಐತೆ ಅಂದ್ರೆ ನಂಬುವಲ್ಲಿ ಚುಚ್ಚಲ್ಯಾ?
ಬ್ಯಾನಿ ಮಾಡಬೇಡ, ಬ್ಯಾನಿ ಮಾಡ
ಏಯ್
ಸೂಜಿ
ನೀ ಏನು ಮಮ್ಮಿಗೆ ಮಗಿ ಮಳಿನ ಚಾಲು ಮಾಡ್ತೇನೆ? ಎಟ್ಟ ಮೆತ್ತಗೈತಲ್ಲ ಅದ.
ಮೆತ್ತಗ ಇರ್ತದ ಆ ಜಾಗ.
ಅವ ನೋಡಲ್ಲಿ ಏನು ಬಾರಿಸ್ತಾನ ಅದು ಗೊತ್ತಾಕತ್ತೆ ನಿಂಗ? ನಾ ನಾ ಹೊಡಿತೀನಿ ತಡಿ, ನಾ ನಾ ಹೊಡಿತೀನಿ ತಡಿ. ಅದಕ್ಕ ಹೆಂಗದೇವ ನಿನ್ನ ನೀ ಸಂತರು ಸಾಹುಕಾರ ಹಚ್ಚುವಾಗ ಮನಗಂಡ ಪಿಗರ್ ನೀ.
ಹ್ಮ್
ಈಗ ಮದುವೆ ಆದ್ಮ್ಯಾಗ ಧಾರವಾಡ ಎಣ್ಣೆಗೆ ಇಲ್ಲ ಇಲ್ಲ ಚುಚ್ಚಲ್ಯಾ ಅಂದ್ರ ಕಾಲು ಕಡಿಮೆ ಆಕೈತೆ ಅವಿ ಈಗ ಚುಚ್ತೀನಿ.
ಏಯ್ ಹ್ಮ್ ಮ್ಯಾಲ ಚುಚ್ಚ
ನಿನಗೆ ಎಲ್ಲಿಗೆ ಹೋಗತ್ತ ಅಲ್ಲಿ ಚುಚ್ಚುದು.
ಇಲ್ಲ, ಮ್ಯಾಲ ಚುಚ್ಚು,
ನಮಗೇನ್ರಿ ಚುಚ್ಚುವರಿಗೆ ಎಲ್ಲಿ ಅದ್ರ ಚುಚ್ಚಿ ಮನೆಗೆ ಹೋಗ್ಬಿಡೋರು ನಾವು.
ಕೆಳ ಚುಚ್ಚು, ಮತ್ತೆ ಮುರ್ಕೊಂಡು ಹೋಗಿ ಮ್ಯಾಲ ಚುಚ್ಚು ಬಾ.
ಮುರಿಯುವಂತ ಚೂಜಿ ಇಲ್ಲಿ ಇದಕ್ಕ ನೋಡಲ್ಲ ಯಾವ್ದನ್ನ ಚುಚ್ಚಲ್ಯಾ?
ಏಯ್ ಬಾ.
ಗಟ್ಟಿ ಧೈರ್ಯ ಮಾಡ ಹಾಗಾರ.
ಬಿಸಿ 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 ಏನೋ ಆಯಿತು ಮೈ, ಹೇಳುವೆ ನಿನ್ನ ಕೈಲಿ. ಏನೋ ಆಯಿತು ಮೈ, ಹೇಳುವೆ. ಹೈದರಾಬಾದಿ ಭಾಷೆಗ. ಏ ನಿಮ್ಮ ಸರಿಯಾ ಸೂಜಿ ತೆಗಿಬಲ್ಲೆ, ಉರಿ ಆಗತೈತ್ಲೆ, ಬಗ ಬಗ ಉರಿ.
ಓ ನಿನ್ನ ಕೈ ಮುಗಿತೀನಿ, ತಪ್ಪು ತಿಳ್ಕೊಬೇಡ. ನಮ್ಮ ಡಾಕ್ಟರ್ ನನಗೆ ಚುಚ್ಚುದಾಟ ಕೆಲಸನ ಹೊಳ್ಳಿ ತೆಗೆದು ಕೆಲಸ ಇಲ್ಲ.
ಮತ್ತೆ ಇದನ್ನ ಹೊರ ತೆಗಿಯಕ್ಕೆ ಮುಂದೆ ಕೂತರಿದಿರ್ಲಿಲ್ಲ.
ನೀನ್ ಅವ್ರನ್ನ ಕರೆದೆ ಅಂದ್ರೆ ಊರ ಮುಟ್ಟೋದಿಲ್ಲ. ನಿಮ್ಮವ್ ನೀ ಒಳಗೆ ಹಾಕಿ ಗುಮ್ತಾರ ನಿನ್ನ. ನಾ ತಗೋತೀನಿ, ನಾ ಹೇಳ್ದಂಗೆ ಕೇಳ್ಬೇಕು. ಮತ್ತೆ ನನ್ನ ಲಗ್ನ ಆಗ್ಬೇಕು.
ಆಯ್ತು, ನೀ ಹೆಂಗ್ ಹೇಳ್ತೇವೆ?
ಮುಂಜಾನೆ ಎದ್ದು ಕಟ್ಟಿ ಮಲ್ಲಪ್ಪ ರಾಖಿ ಕಟ್ಟಬೇಕ.
ಮಗ ಗೂಟ.
ಹಾಕಿದ್ರ ತಗೋತೀನಿ.
ಹ್ಞೂ ಆಯ್ತು.
ಶಬೀರ ನನ್ನ ಮ್ಯಾಗ ಅಣಿ ಮಾಡು.
ರಾಖಿ ಐತೆ ನಿನ್ ಕಡೆ?
ಯಾರು ರಾಖಿ ಕಟ್ಟಿದ್ರ ಅಣ್ಣ ಅಲ್ಲ, ಮನಸಾರೆ ಒಮ್ಮೆ ಅಣ್ಣ ಅಣ್ಣ ಏನ್ ಸುಜಿ ತೆಗಿದಿಲ್ಲ.
ಏ
ಅಣ್ಣ ಅಣ್ಣ ತಂಗಿಯರ ಈ ಬಂದ ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ಮೆರಳು ಸ್ನೇಹಕ್ಕೆ ಮರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ. ಏ ಹುಚ್ಚಿ, ಆ ಕಾರ್ ತಗೊಂಡ್ ಏನ್ ಮಾಡ್ತಿ? ನಾಲ್ಕು ಲಕ್ಷ ಮೆಚ್ಚಿದೀನಿ ಕಾರ.
ಹ್ಞೂ ಮದುವೆ ಮದುವೆ ಪಕ್ಕ.
ಪಕ್ಕ ಆ ತಗೊಳ್ಳ.
ಯಪ್ಪ.
ಇನ್ನೂ ಸೀದಾ ಆಗಿಲ್ಲ ಹೌದಲ್ಲ? ಎಟ್ ಹೀಟಿಂಗ್ ಇತ್ತ ಬಾ, ಮೂಲ ವ್ಯಾಧಿ ಜಾಗಕ್ಕೆ ಒದೆ ಅಂತ. ಅವನವನ್ ಅದು ಬಹಳ ದಿನ ಆತು ಹೊಡೆದೇ ಇಲ್ಲ, ಹೊಡೆದು. ಏ ಒಳ್ಳೇದ್ ಮಾಡೋರಿಗೆ ಕಾಲ್ ಇಲ್ರಿ ಈಗ.
ನಂದು ನೆಟ್ಟಗಾತ.
ನಾನು ಮಾಡ್ದೇವ್ ನಾನ.
ನೀನ ಮಾಡ್ದವ್ ನೀನ.
ಏ ಅಲ್ರಿ, ಮನಗಂಟು ತುಂಬ್ಕೊಂಬಂದಿದ್ದೆ ಸೂಜಾಗ ಚಿರಂಜಿನ ಕೆಂಪನ ಸೂಜಿ.
ನೋಡ್ ನೀನ್ ಎಣ್ಣೆ ಕೆಂಪು ಎಣ್ಣೆ ಇಟ್ಬಿಟ್ಟಿ, ನಾ ನೋಡ್ರಿ ಎಲ್ಲ ಬಿಳಿ ಎಣ್ಣೆ ಚುಚ್ಚಿ ಅಂತ ಹಾಕ್ಲಿ.
ಏನಾಗಲ್ಲ. ನೀವು ಕರೆ ಮಾಡಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ. ನಾವು ಅಂತ ಮನುಷ್ಯರಲ್ಲೇ. ನಾವು ಏನ ಇದ್ರು ಒಳ್ಳೇದ್ ಮಾಡಕಟ್ಟ ಗುದ್ದಾಡ್ತೀವಿ ನಾವು.
ಹಾ ಹಾ ಹಾ.
ನಾನು ನಿನ್ನ ಕಾಲ ಚಲೋ ಆಗಿ ನನ್ನ ಲಗ್ನ ಅಲ್ಲಿ ಅಂತ ನಾ ಟಾನಿಗೆ ಚುಚ್ಚಿನೇ ವಿನಃ ಬಿಳೆ ಎಣ್ಣೆ ಚುಚ್ಚಿನ ನೀನ್ ಸೆಪ್ಟಿಕ್ ಆಗಿದ್ದೀನ?
ಹೌದು.
ಎಷ್ಟು ಮಂದಿ ಕಡ್ದಾರ? ನಂದ್ ಹೆಚ್ಚಾಗಿ ಸತ್ತಿ. ನಾಳೆ ಹೋಗಿ ನಿಮ್ಮ ಊರ ದುದಿನ್ಯಾಗ ಹೋಗಿ ಒಂದು ಟಿ ಟಿ ಇಂಜೆಕ್ಷನ್ ಮಾಡಿಸ್ಕೊ.
ಆಯ್ತು ಆಯ್ತು, ಬರ್ಲಾ?
ಹಾ, ಮತ್ ಎಲ್ಲಿಗೆ ಹಂಗಿಲ್ಲದ ಒಂದ್ ಈಟ ಗಚ್ಚ ಮಾಡಿ ಹೋಗ್.
ಮನೆಗೆ ಹೋಗ್ತೀನಿ. ಹೌದಾ?